ಎಲ್ರಿಗೂ ನಮಸ್ಕಾರ. ಗೃಹಲಕ್ಷ್ಮಿ ಯೋಜನಾ ಮತ್ತೊಂದು ಅಪ್ಡೇಟಿಗೆ ಎಲ್ಲರಿಗೂ ಸ್ವಾಗತ. ಗೃಹಲಕ್ಷ್ಮಿ ಯೋಜನಾ 11ನೇ ಕಂತಿನ ಹಣ ಇದುವರೆಗೂ ಎಷ್ಟು ಜನ ಫಲಾನುಭವಿಗಳ ಖಾತೆಗೆ ಜಮಾ ಆಗಿದೆ, ಇನ್ನು ಉಳಿದಂಥವರಿಗೆ ಯಾವಾಗ ಜಮಾ ಆಗುತ್ತೆ, ಜೊತೆಗೆ ಇಲ್ಲಿ 12ನೇ ಕಂತಿನ ಹಣನೂ ಕೂಡ ಬಿಡುಗಡೆ ಆಗಿದೆ, ಅದು ಇವತ್ತು ಯಾವ ಯಾವ ಜಿಲ್ಲೆಗಳಿಗೆ ಜಮಾ ಆಗ್ತಾ ಇದೆ, ಇದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳ್ಕೊಳ್ಳೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಏನಾದರೂ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ 11ನೇ ಕಂತಿನ ಹಣ ಬಿಡುಗಡೆ ಆದಾಗಿಂದನೂ ಕೂಡ ಇಲ್ಲಿವರೆಗೂ 80% ಅಷ್ಟು ಫಲಾನುಭವಿಗಳ ಖಾತೆಗೆ ಜಮಾ ಆಗಿದೆ ಅಂತ ಹೇಳ್ಬಿಟ್ಟು ಇಲ್ಲಿ ಸರ್ಕಾರದಿಂದ ತಿಳಿಸ್ತಾ ಇದ್ದಾರೆ. ಕೇವಲ ಇನ್ನೊಂದು 20% ಅಷ್ಟು ಫಲಾನುಭವಿಗಳು ಇದ್ದಾರೆ ಅಷ್ಟೇ 11ನೇ ಕಂತಿನ ಹಣ. ಅವರಿಗೆ ಭಯ ಆಗ್ಬೋದು, ಯಾಕಂತಂದರೆ ಇತ್ತೀಚೆಗೆ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ, ಮತ್ತು ಹಾಗೆ ಗೃಹಲಕ್ಷ್ಮಿ ಯೋಜನೆ ಅಪ್ಲಿಕೇಶನ್ ಕೂಡ ಮರು ವೆರಿಫಿಕೇಷನ್ ನಡೀತಾ ಇದೆ ಅಲ್ವಾ. ಸೊ ಹಾಗಾಗಿ ಏನಾದರೂ ನಮ್ಮದು ಕ್ಯಾನ್ಸಲ್ ಆಗ್ಬಿಡ್ತಾ ಅಂತ ಭಯನೂ ಕೂಡ ಆಗ್ತಾ ಇದೆ. ಇನ್ನೂ ಕೂಡ ಪ್ರತಿದಿನವೂ ಕೂಡ ಹಣ ಬರ್ತಾ ಇದೆ, 11ನೇ ಕಂತಿನ ಹಣನೂ ಕೂಡ ಬರ್ತಾ ಇದೆ. ನಿಮಗೆ ಏನಾದರೂ 11ನೇ ಕಂತಿನ ಹಣ ಬರಲಿಲ್ಲ ಅಂದರೆ ಇವಾಗ 12ನೇ ಕಂತನ್ನು ಕೂಡ ಬಿಡುಗಡೆ ಮಾಡಿದ್ದಾರೆ, ಅದ್ರ ಜೊತೆಗೆ ಒಟ್ಟಿಗೆ 4,000 ಆದರೂ ಕೂಡ ಬರ್ಬೋದು. ಮತ್ತು ಇನ್ನೊಂದು 13ನೇ ಕಂತಿನ ಹಣನೂ ಕೂಡ ಇದೇ ತಿಂಗಳಲ್ಲಿ ನಾವು ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಮೊನ್ನೆ ಮೀಡಿಯಾ ಮುಂದೆ ಹೇಳಿಕೆನ ಕೊಟ್ಟಿದ್ದಾರೆ. ಸೊ ಹಾಗಾಗಿ ನಿಮಗೆ 3 ಕಂತಿನ ಹಣ ಒಟ್ಟಿಗೆ ಆದರೂ ಕೂಡ ಬರ್ಬೋದು, ಅಥವಾ 11ನೇ ಕಂತಿನ ಹಣ ಇನ್ನೂ ಕೂಡ ಬರ್ತಾ ಇದೆ. ಇನ್ನೂ ಕೂಡ 20% ಅಷ್ಟು ಫಲಾನುಭವಿಗಳಿಗೆ ಇನ್ನು 11ನೇ ಕಂತಿನ ಹಣ ಬರಬೇಕು. 20% ಅಷ್ಟು ಅಂತಂದರೆ ಇವಾಗ ಅಪ್ಲಿಕೇಶನ್ ಹಾಕಿರೋರ ಸಂಖ್ಯೆ 1,20,00,000 ಜನದ ಮೇಲಿದ್ದಾರೆ. ಸೊ 20% ಅಂದರೆ ಆಲ್ಮೋಸ್ಟ್ ಒಂದು 10 ಲಕ್ಷ, 20 ಲಕ್ಷ, 30 ಲಕ್ಷದ ಹತ್ರ ಅಷ್ಟು ಫಲಾನುಭವಿಗಳಿಗೆ ಇನ್ನೂ ಕೂಡ ಹಣ ಬರೋದಿದೆ. ಸೊ ಬಂದಿಲ್ಲ ಅಂದರೆ ಯಾರಿಗೂ ಕೂಡ ಭಯ ಬೇಡಿ, ನಿಮ್ಗೆ 12ನೇ ಕಂತಿನ ಹಣದ ಜೊತೆ ಆದರೂ ಕೂಡ ಬರುತ್ತೆ. 12ನೇ ಕಂತಿನ ಹಣನೂ ಕೂಡ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇನೆ ತಿಳಿಸ್ಕೊಟ್ಟಿದ್ದಾರೆ. ಬಟ್ ಏನಾಗಿದೆ ಅಂದರೆ ಅವರು ಟ್ರೆಜರಿಗೆ ಕೊಟ್ಟಾಗಿದೆ, ಅಂದರೆ ಬ್ಯಾಂಕಿಗೆ ಅವ್ರು ಆಲ್ರೆಡಿ ಕೊಟ್ಟಾಗಿದೆ ಫೈನಾನ್ಸ್ ಡಿಪಾರ್ಟ್ಮೆಂಟಿಂದ. ಬಟ್ ಇಲ್ಲಿ ಬ್ಯಾಂಕಿಂದ ಫಲಾನುಭವಿಗಳ ಖಾತೆಗೆ ಬರಬೇಕಷ್ಟೇ. ಅಲ್ಲಿ ಸಾವಿರಾರು ಕೋಟಿ ಅಂತ ಅಂದರೆ ಸಾವಿರಾರು ಕೋಟಿ ಟ್ರಾನ್ಸಾಕ್ಷನ್ ಇರೋದ್ರಿಂದ ಸ್ವಲ್ಪ ಒಂದು 2 ದಿನ ಲೇಟ್ ಆಗ್ಬೋದು ಅಂತೇಳಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇನೆ ತಿಳಿಸಿದ್ದಾರೆ. ಅವರು ಹೇಳಿದಾಗ ಇವತ್ತು ಸೋಮವಾರ ಆಗಿರೋದ್ರಿಂದ ಇವತ್ತಿಂದ 12ನೇ ಕಂತಿನ ಹಣನೂ ಕೂಡ ಜಮಾ ಆಗಬೇಕು ಅಂತ ತಿಳಿಸಿದ್ದಾರೆ. ಬಟ್ ನೋಡೋಣ ಇವತ್ತು ಎಷ್ಟು ಜನಕ್ಕೆ 12ನೇ ಕಂತಿನ ಹಣ ಬರುತ್ತೆ ಅಂತ ಹೇಳ್ಬಿಟ್ಟು. ನೀವು ವಿಡಿಯೋ ನೋಡ್ತೀನೋ ಅಂತ ನಿಮಗೇನಾದರೂ 12ನೇ ಕಂತಿನ ಹಣ ಇವತ್ತೇನಾದರೂ ಜಮಾ ಆಯಿತು ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ. ಬೇರೆಯವರು ಕೂಡ ವಿಡಿಯೋಸ್ ನೋಡ್ತಾ ಇರ್ತಾರೆ, ಅವ್ರಿಗೂ ಕೂಡ ಖುಷಿ ಆಗುತ್ತೆ, ಓ ಇವ್ರಿಗೆ ಬಂದಿದೆ ನಮಗೂ ಕೂಡ ಬರುತ್ತಾಗಾದ್ರೆ ಅಂತ ಹೇಳ್ಬಿಟ್ಟು. ಇಲ್ಲಿ ಬೇರೆ ಬೇರೆ ಅಂದರೆ ಊಹಾಪೋಹಗಳನ್ನ ನೀವು ಕೇಳೇ ಇರ್ತೀರಾ, 11ನೇ ಕಂತಿನ ಹಣನೇ ಲಾಸ್ಟ್, ಇನ್ನು ಮುಂದೆ ಕೊಡೋದಿಲ್ಲ, ಅವ್ರ ಹತ್ರ ಹಣ ಇಲ್ಲ, ಈ ರೀತಿಯಾಗಿ ಎಲ್ಲ ಮಾತುಗಳು ಬಂದಿದೆ ಅಲ್ವಾ. ಸೊ ಹಾಗಾಗಿ 12ನೇ ಕಂತು ಬಂದಿದೆ ಅಂತ ಗೊತ್ತಾದರೆ ಫಲಾನುಭವಿಗಳಿಗೂ ಕೂಡ ಖುಷಿ ಆಗುತ್ತೆ. ಸೊ ಹಾಗಾಗಿ I hope ಇವತ್ತಿನ ಮಾಹಿತಿ ಎಲ್ಲರಿಗೂ ಕೂಡ ಕ್ಲಿಯರಾಗಿ ಗೊತ್ತಾಯಿತು ಅಂತ ಅನ್ಕೋತೀನಿ. ಈ ಮಾಹಿತಿ ಇಷ್ಟ ಆಗಿದೆ, ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದಂಥವ್ರು ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು.